ತಕ್ಷಣ ಅಲ್ಲಿ ಮಳೆ ಬಂತಂದು ಇಲ್ಲಿ ಶೀತ ಆಗ್ಬಿಡುತ್ತೆ ಅವನಿಗೆ, ಅದಕ್ಕಿಂತ ಮುಂಚೆನೆ. ಅಂದರೆ ಈ ಭಯದಿಂದ ಬದುಕಿ ಉಪಯೋಗ ಇಲ್ಲ. ಬರ್ತೆ ಬಂದ ಬರಬೇಕಲ್ವಾ, ಅದು ಬರಲಿಕ್ಕೆ ಇರೋದು, ನಾವು ಇರ್ ಅದನ್ನು ಅನುಭವಿಸಲಿಕ್ಕೆ ಇರೋದು. ಯಾಕೆಂದರೆ ಮಾಡಿದ್ದುಣ್ಣು ಮಹಾರಾಯ, ಆಗ ತಿನ್ ನಾವು ಮಾಡದೇ ಇದ್ದದ್ದಕ್ಕೆ ಯಾವತ್ತೂ ಕೂಡ ಅಂಥ ಒಂದು ಕೆಟ್ಟ ಪರಿಸ್ಥಿತಿ ಬರುವುದಿಲ್ಲ. ನಾವೇನೋ ಒಂದು ಅನುಭವಿಸ್ತಾ ಇದ್ದೇವೆ ಅಂದರೆ ಅದು ಯಾವುದೋ ನಮ್ಮದೇ ಫಲವನ್ನು ಫಲವನ್ನು ನಾವು ಉಣ್ತಾ ಇದ್ದೇವೆ. ಆ ದೃಷ್ಟಿಯಲ್ಲಿ ರಾಜನಾಗಿ ನೀವು ಉಣ್ತಾ ಇದ್ದೀರಿ ಅಂತ ಹೇಳಿಲ್ಲ. ಅವನು ಹೇಳಿದ್ದು, ನೀವು ಇನ್ನೂ ಇಷ್ಟರ ತನಕ ಏನೆಲ್ಲ ತಪಸ್ಸು ವ್ರತವನ್ನು ಮಾಡಿ ನಿಮ್ಮ ತ್ಯಾಗದಿಂದಾಗಿ ಲೋಕ ಕೊಳಿತಾಗಲಿ ಅಂತ ನೀವು ಯೋಚನೆ ಮಾಡಿದ್ದೀರಲ್ವ, ಅದರ ಫಲವನ್ನು ನೀವು ಉಂಡೇ ಉಣ್ತೀರಿ. ಆ ರಾಕ್ಷಸರು ತಾವು ಸ್ವಾರ್ಥಿಗಳು, ಉಳಿದವರ ಮೇಲೂ ಅತ್ಯಂತ ದಬ್ಬಾಳಿಕೆ ನಡೆಸುವವರು ಅಂದಮೇಲೆ ಅವ್ರಿಗೆ ಬದುಕಲಿಕ್ಕೆ ಅರ್ಹತೆ ಇಲ್ಲ. ಇನ್ನು ಮುಂದೆ ಅವರಿಗೆ ನೀವು ಇಲ್ಲಿ ತನಕ ಯೋಚನೆ ಮಾಡ್ತಾ ಇದ್ದ ಪರಿಸ್ಥಿತಿ ಅವ್ರು ಪಡಬೇಕು. ನಾಳೆ ಏನಾಗುತ್ತೋ ಏನೋ, ಯಾ ನಮ್ಮ ಅಡಗುದಾಣ ಎಲ್ಲಿ ಉಡಾಯಿಸಿಬಿಡ್ತಾನೋ ರಾಮಚಂದ್ರ ಬಾಣದಿಂದ, ಹೇಗೆ ನಾವು ಬದುಕುವುದು ಅಂತ ಅವನು ಯೋಚನೆ ಮಾಡಬೇಕಷ್ಟೇ, ಹೆದರಬೇಡಿ ಅಂತ ಸುತೀಕ್ಷ್ಣನನ್ನು ಮಾತನಾಡಿಸಿ, ಆ ಸುತೀಕ್ಷ್ಣನನ್ನು ಮಾತನಾಡಿಸುವುದಕ್ಕಾಗಿ ಅಲ್ಲಿಂದ ನಿಧಾನಕ್ಕೆ ಆ ಹಿಂದೆ ಶರಭಂಗ ಹೇಳಿದ ದಾರಿಯಲ್ಲಿ ಹೊರಟು ನಡ್ಕೊಂಡು ಬರ್ತಾ ಇದ್ದಾನೆ. ರಾಮಸ್ತು ಸಹಿತೋ ಭ್ರಾತ್ರ ಸೀತೆಯಾ ಚ ಪರಂತಪಃ ಸುತೀಕ್ಷ್ಣ ಸುತೀಕ್ಷ್ಣಸ್ಯಾಶ್ರಮ ಪದಂ ಜಗಾಮಸಃ ತೈರ್ದ್ವಿಜಃ. ಅದ್ ಜೊತೆಗೆ ಎಲ್ಲ ಋಷಿಮುನಿಗಳು ಸೇರಿಕೊಂಡಿದ್ದಾರೆ. ಕೆಲವರಿಗೆಲ್ಲ ರಾಮಚಂದ್ರ ಬಂದಿದ್ದಾನೆ ಅಂದಮೇಲೆ ಇನ್ನು ನಮ್ಮ ಆಶ್ರಮ, ನಮ್ಮ ಮನೆ, ನಮ್ಮ ತೋಟ, ಅವರು ಎಲ್ಲ ಬಿಟ್ಟೇ ಬಂದದ್ದು ಇಲ್ಲಿಗೆ. ನಾವೇನು ಅಂದರೆ ಎಲ್ಲಾದರೂ ಹೋದ್ಮೇಲೆ ಮತ್ತೆ ಅಲ್ಲೊಂದು ಟಿಕಾಣಿ ಹೊಡೆಯುವುದು ಅಂತ. ಅವ್ರು ಟಿಕಾಣಿ ಹೊಡ್ಲಿಕ್ಕೆ ಬಂದದಲ್ಲ, ಒಟ್ಟು ಅಲ್ಲಿ ಏಕಾಂತ ಬೇಕು, ಭಗವಂತನೇ ಎಚ್ಚರ ಬೇಕು. ನೇರ ಭಗವಂತನೇ ಎಲ್ಲ ಕಡೆಯಲ್ಲಿ ಓಡಾಡ್ತಾ ಇರಬೇಕಾದ್ರೆ ಇನ್ನು ನಾವು ಅಲ್ಲಿ ಕೂತ್ಕೊಂಡು ಏನು ಯೋಚನೆ ಮಾಡೋದು? ಇವನ್ ಜೊತೆಗೆ ಇದ್ದರೆ ನಮ್ಮ ಬದುಕಿಗೆ ಆನಂದ ಅನ್ನುವ ಹಾಗೆ ಅವನ ಹಿನ್ ಹಿಂಬಾಲಿಸಿಕೊಂಡು ಬಂದರು. ಬಂದು ಸುತೀಕ್ಷ್ಣರ ಆಶ್ರಮದ ಪರಿಸರದಲ್ಲಿ ಬಂದಿದ್ದಾನೆ. ಸಗತ್ವಾ ದೂರ ಮಧ್ವಾನಂ ನದೀತಿ ನದೀಸ್ತೀರ್ತ್ವಾ ಬಹೂದಕಾಃ ದದರ್ಶ ವಿಪುಲಂ ಶೈಲಂ ಮಹಾಮೇಘಮಿವೋನ್ನತಂ. ನದಿಗಳನ್ನು ಬೆಟ್ಟಗಳನ್ನು ದಾಟಿಕೊಳ್ಳುತ್ತಾ ದೀರ್ಘವಾದ ಅಧ್ವಾನಂ, ದೂರದ ದ ಅಧ್ವಾನ ಅಂದರೆ ದಾರಿ, ಅಧ್ವಾ ಅಧ್ವಾನೌ ಅಧ್ವಾನಃ ಅಂತ ಶಬ್ದ. ದೀರ್ಘಂ ಅಧ್ವಾನಂ, ದೀ ದೂರದ ದಾರಿಯನ್ನು ಹಾಗೆ ಸಾಗುತ್ತಾ ಸಾಗುತ್ತಾ ಎಲ್ಲರ ಜೊತೆಗೆ.